ಇತ್ತೀಚೆಗಷ್ಟೇ ಜೆಡಿಎಸ್ನ ವರಿಷ್ಠ ದೇವೇಗೌಡರು ಸುದ್ದಿಗೋಷ್ಠಿಯನ್ನ ಮಾಡಿ ಒಂದು ಹೇಳಿಕೆ ಕೊಟ್ಟಿದ್ರು. ನಮ್ಮ ಮೈತ್ರಿ ಅಂತಂದ್ರೆ ಬಿಜೆಪಿ ಜೆಡಿಎಸ್ ಮೈತ್ರಿ ಏನಿದೆ ಅದು ಕೇವಲ ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆಗೆ ಮಾತ್ರ ಸೀಮಿತ, ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ನಾವು ಮೈತ್ರಿಯನ್ನ ಮುಂದುವರಿಸೋದಿಲ್ಲ ಅಂತ. ಇದು ಎಲ್ಲ ಪಕ್ಷಗಳ ಅಂತಂದ್ರೆ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳ ಎಲ್ಲಾ ನಾಯಕರುಗಳಿಗೆ ಗೊತ್ತು, ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಮೈತ್ರಿಯಿಂದ ಹೋದ್ರೆ ಹಳೆ ಮೈಸೂರು ಭಾಗದಲ್ಲಿ ಆಗಬಹುದಾದ ಪರಿಣಾಮ, ದುಷ್ಪರಿಣಾಮದ ಬಗ್ಗೆ ಅವರಿಗೆ ಎಚ್ಚರ ಇದೆ. ಆ ಕಾರಣಕ್ಕಾಗಿನೇ ಮೊದಲು ಅದನ್ನ ಮುಂದೆ ಬಂದು ಸುದ್ದಿಗೋಷ್ಠಿ ಮುಖಾಂತರವಾಗಿ ದೇವೇಗೌಡರು ಅದನ್ನ ಪ್ರಸ್ತಾಪ ಮಾಡಿದ್ರು. ಯಾಕೆಂದ್ರೆ ಇನ್ನೇನು ಕೆಲವು ಸಂದರ್ಭದಲ್ಲಿ, ಕೆಲವೇ ಸಮಯದಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಕೂಡ ಎದುರಾಗುತ್ತೆ, ಬಹುತೇಕ ಫೆಬ್ರವರಿ ಹೊತ್ತಿಗೆ ಬರ್ಬೋದು ಅಂತ ಅನ್ಸುತ್ತೆ. ಅದು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರವನ್ನು ಒಳಗೊಂಡಂತೆ ಎಲ್ಲವೂ ಜಿಲ್ಲಾ ಪಂಚಾಯತ್ ಇರ್ಬೋದು, ಬೇರೆ ಬೇರೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ನಡೆಯೋಕಿದೆ. ಈ ಹಿನ್ನೆಲೆಯಲ್ಲಿ ಬಿಜೆಪಿ ಕೂಡ ಇವತ್ತು ಆ ಮಂಡ್ಯ ಭಾಗದ ಬಿಜೆಪಿ ನಾಯಕರುಗಳು, ಅದು ಮಾಜಿ ಸಂಸದೆ ಸುಮಲತಾ ಅವರ ನೇತೃತ್ವದಲ್ಲಿ ಸೋತಂತ ಪರಾಜಿತ ಬಿಜೆಪಿ ಅಭ್ಯರ್ಥಿಗಳು, ಮಾಜಿ ಶಾಸಕರುಗಳು, ಮಾಜಿ ಸಚಿವರುಗಳು ಇವರೆಲ್ಲರೂ ಇವತ್ತು ಬೆಂಗಳೂರಿನಲ್ಲಿ ಒಂದು ಸಭೆ ಮಾಡಿದ್ರು. ಮಂಡ್ಯದಲ್ಲಿ ಜೆಡಿಎಸ್ ಜೊತೆಗೆ ಮೈತ್ರಿಯಲ್ಲಿ ನಾವು ಸ್ಥಳೀಯ ಸಂಸ್ಥೆ ಚುನಾವಣೆಯನ್ನ ಅಥವಾ ಈ ಮೈತ್ರಿಯನ್ನ ಮುಂದುವರಿಸಿದ್ರೆ ಪಕ್ಷದ ಮೇಲಾಗುವ ಪರಿಣಾಮ ಮತ್ತು ಈ ಭಾಗದ ನಾಯಕರು ಅವರ ರಾಜಕೀಯದ ಮೇಲೆ ಬೀರುವ ಪರಿಣಾಮದ ಬಗ್ಗೆ ಇವತ್ತು ಮಾತುಕತೆ ಒಂದು ಸಭೆ ನಡೀತು. ಸಭೆಯಲ್ಲಿ ಬಹುತೇಕ ಎಲ್ಲ ಪರಾಜಿತ ಅಭ್ಯರ್ಥಿಗಳು, ಮಾಜಿ ಶಾಸಕರು, ಮಾಜಿ ಸಚಿವರುಗಳು, ಹಾಗೇನೆ ಮಾಜಿ ಸಂಸದೆ ಎಲ್ಲರ ಅಭಿಪ್ರಾಯ ಏನಿದೆ ಅಂತ ಅಂದ್ರೆ, ಈ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ನಾವು ಜೆಡಿಎಸ್ ಜೊತೆಗೆ ಮೈತ್ರಿಯನ್ನ ಮಾಡ್ಕೊಂಡಿದ್ದೇ ಆದ್ರೆ ಅದು ನಮಗೆ ದೊಡ್ಡ ಹಿನ್ನಡೆಯನ್ನ ತರತ್ತೆ ಅನ್ನೋ ಒಂದು ಒಕ್ಕೊರಲ ಅಭಿಪ್ರಾಯ ಸಭೆಯಲ್ಲಿ ವ್ಯಕ್ತ ಆಗಿದೆ. ಸುದ್ದಿಗೋಷ್ಠಿಯನ್ನ ಮಾಡಿ ಈ ಬಗ್ಗೆ ಮಾಹಿತಿ ಕೊಟ್ಟಂತ ಸುಮಲತಾ ಅವರು ಕೂಡ ಇದನ್ನೇ ಹೇಳ್ತಿದ್ದಾರೆ. ನಮಗೆ ಈ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ನಾವೇನಾದ್ರೂ ಮೈತ್ರಿ ಮಾಡ್ಕೊಂಡ್ರೆ ಏನ್ ಪರಿಣಾಮ ಆಗ್ಬೋದು ಅನ್ನೋದನ್ನ ನಾವು ಚರ್ಚೆ ಮಾಡಿದೀವಿ, ಖಂಡಿತ ಪರಿಣಾಮ ಆಗತ್ತೆ ಅಂತ. ಇದು ಬಿಡಿ, ಸ್ಥಳೀಯ ಸಂಸ್ಥೆ ಚುನಾವಣೆ ಅಂತೂ ಖಂಡಿತವಾಗ್ಲೂ ಪರಿಣಾಮ ಬೀರತ್ತೆ. ಆದ್ರೆ ಅದನ್ನ ಬಿಟ್ಟು ನಾವು ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲೇ ನೋಡಿದ್ರೆ ಹಾಸನದಲ್ಲಾಗಿರೋ ದೊಡ್ಡ, ಅಲ್ಲಿ ಪ್ರೀತಮ್ ಗೌಡ ಅವರು ಬಿಜೆಪಿಯನ್ನ ಕಟ್ಟಿ ಶಾಸಕರಾಗಿ ಆಯ್ಕೆ ಬಂದ್ರು, ಆದ್ರೆ ಅವರಿಗೆ ಟಿಕೆಟ್ ಸಿಗ್ಲಿಲ್ಲ, ಅಲ್ಲಿ ಬೇರೆಯವರಿಗೆ ಟಿಕೆಟ್ ಸಿಕ್ತು. ಈ ಎಲ್ಲ ಬೆಳವಣಿಗೆ ಇತ್ತಲ್ಲ, ಈ ಬೆಳ ಈ ಬೆಳವಣಿಗೆಗಳು ಅಲ್ಲಿನ ಬಿಜೆಪಿಯ ಕಾರ್ಯಕರ್ತರನ್ನ ಮತ್ತು ನಾಯಕರನ್ನ ಅತ್ಯಂತ ಸಿಟ್ಟಿಗೆಬ್ಬಿಸಿತ್ತು. ಆದ್ರೆ ನಂತರ ಜೆಡಿಎಸ್ ನ ಹೈಕಮಾಂಡ್ ಮತ್ತು ಬಿಜೆಪಿಯ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ಅಲ್ಲಿನ ಕಾರ್ಯಕರ್ತರಿಗೆ ಸಮಾಧಾನ ಹೇಳಿದ ಕಾರಣಕ್ಕಾಗಿ ಸ್ವಲ್ಪ ತಣ್ಣಗಾಗಿದೆ. ಆದ್ರೆ ಆ ಭಾಗದಲ್ಲಿ ಬಿಜೆಪಿಯನ್ನ ಕಟ್ಟಿ ಬೆಳೆಸಿದ ನಾಯಕರಿಗೆ ಮತ್ತು ಅಧಿಕಾರಕ್ಕೆ ತಂದವರಿಗೆ ಮತ್ತು ನಾವು ಪಕ್ಷದ ಪರವಾಗಿ ಕೆಲಸ ಮಾಡ್ತೀವಿ ಅಂತ ಟೊಂಕ ಕಟ್ಟಿ ನಿಂತವರಿಗೆ ಜೆಡಿಎಸ್ ಜೊತೆಗೆ ಮೈತ್ರಿಯನ್ನ ಮಾಡ್ಕೊಂಡಿದ್ದು ಖಂಡಿತವಾಗಿಯೂ ಹಿನ್ನಡೆಯನ್ನ ತಂತು. ಯಾಕಂದ್ರೆ ಪ್ರಬಲ ಪ್ರತಿಸ್ಪರ್ಧಿಗಳೇ ಒಟ್ಟಾಗಿ ನಿಂತ ಸಂದರ್ಭದಲ್ಲಿ ಯಾ ಜನ ಯಾರನ್ನ ಬೆಂಬಲಿಸಬೇಕು? ಹಾಸನ ಮಂಡ್ಯದಲ್ಲಿ ಇತ್ತೀಚೆಗೆ ಪ್ರಮುಖ ಸ್ಪರ್ಧೆಗಳಾಗಿ ನಿಂತಿರೋದೇ ಜೆಡಿಎಸ್ ಮತ್ತು ಬಿಜೆಪಿ. ಅಲ್ಲಿ ನಾರಾಯಣಗೌಡರು ಗೆದ್ದಿದ್ರು, ಅವರು ಕೂಡ ಬಿಜೆಪಿಯಿಂದ ಗೆದ್ದಿದ್ರು ಆಗಿದ್ರು ಯಡಿಯೂರಪ್ಪನವರ ಸಂಪುಟದಲ್ಲಿ. ಹೀಗೆಲ್ಲ ಇದ್ದ ಸಂದರ್ಭದಲ್ಲಿ ಇನ್ನೇನು ಅಧಿಕಾರಕ್ಕೆ ಬರುತ್ತೆ ಅನ್ನೋ ಸಂದರ್ಭದಲ್ಲಿ ಇಲ್ಲ, ನಾವು ಸ್ವತಂತ್ರವಾಗಿ ಪಕ್ಷವನ್ನ ಈ ಭಾಗದಲ್ಲಿ ಹಳೆ ಮೈಸೂರು ಭಾಗದಲ್ಲಿ ಕಟ್ತೀವಿ ಅಂದಾಗ ಮೈತ್ರಿಯನ್ನ ಮಾಡ್ಕೊಂಡಿದ್ದು ಎಲ್ರಿಗೂ ಬೇಸರ ತರಿಸಿತ್ತು, ಎರಡೂ ಪಕ್ಷದವರಿಗೆ. ಅದು ಬರೀ ಬಿಜೆಪಿ ಕಾರ್ಯಕರ್ತರಿಗೂ ನಾಯಕರಿಗೂ ಅಂತಲ್ಲ, ಜೆಡಿಎಸ್ ಕಾರ್ಯಕರ್ತರು ನಾಯಕರಿಗೂ ಕೂಡ ಅತ್ಯಂತ ಸಿಟ್ಟನ್ನ ಮತ್ತು ದುಃಖವನ್ನ ತರಿಸಿತ್ತು. ಆದ್ರೆ ಮೇಲ್ಮಟ್ಟದ ನಾಯಕರುಗಳು ತಮ್ಮ ರಾಜಕೀಯ ಹಿತಾಸಕ್ತಿಗೆ, ಅದು ಲೋಕಸಭೆ ಚುನಾವಣೆಯನ್ನು ಎದುರಿಸೋದಾಗಿರ್ಬೋದು ಅಥವಾ ಬೇರೆ ತಮ್ಮ ಪಕ್ಷಗಳ ಅಸ್ತಿತ್ವ ಅಂತ ಬಂದಾಗ, ಇದನ್ನ ಕುಮಾರಸ್ವಾಮಿ ಅವರು ಬಹಳಷ್ಟು ಬಾರಿ ಹೇಳಿದ್ದಾರೆ, ನಮ್ಮ ಪಕ್ಷದ ಅಸ್ತಿತ್ವವನ್ನು ಉಳಿಸ್ಕೊಳ್ಬೇಕು ಅಂತ ಸಂದರ್ಭದಲ್ಲಿ ನಮಗೆ ಬಿಜೆಪಿ ಜೊತೆಗೆ ಮೈತ್ರಿಯನ್ನ ಮಾಡಿಕೊಳ್ಳದ ಹೊರತು ಬೇರೆ ದಾರಿನೇ ಇರ್ಲಿಲ್ಲ. ಕಾಂಗ್ರೆಸ್ ಇಂಡಿಯಾ ಒಕ್ಕೂಟ ಅಂತ ಮಾಡಿದ ಸಂದರ್ಭದಲ್ಲಿ ನಮ್ಮನ್ನ ಕರೆದಿಲ್ಲ, ನಮ್ಮನ್ನ ಕೈ ಬಿಟ್ರು ಅಂತ ನೇರವಾಗಿನೇ ಹೇಳಿದ್ದಾರೆ. ಅದು ಪಕ್ಷವನ್ನ ಉಳಿಸ್ಕೊಳ್ಳೋ ಒಂದು ರಾಜಕೀಯ ಅಸ್ತಿತ್ವ ಇರುತ್ತೆ, ಆ ಅಸ್ತಿತ್ವಕ್ಕಾಗಿ ಮೈತ್ರಿ ಅಂತ ಹೇಳಿದ್ರು. ಆದ್ರೆ ಆ ಅಸ್ತಿತ್ವಕ್ಕಾಗಿ ಮೈತ್ರಿನೇ ಪಕ್ಷವನ್ನ ದುರ್ಬಲಗೊಳಿಸ್ತಾ ಇದೆ ಮತ್ತು ಪಕ್ಷವನ್ನ ವಿನಾಶದ ಕಡೆಗೆ ಹೋಗ್ ತೆಗೆದುಕೊಂಡು ಹೋಗ್ತಿದೆ ಅನ್ನೋ ಅರಿವು ತಳಮಟ್ಟದಲ್ಲಿ ಪಕ್ಷದ ಕಾರ್ಯಕರ್ತರುಗಳಿಗೆ ಮತ್ತು ನಾಯಕರುಗಳಿಗೆ ಆಗ್ತಾ ಇದೆ. ಯಾಕೆಂದ್ರೆ ಜೆಡಿಎಸ್ ಪಕ್ಷದ ಸಿದ್ಧಾಂತವೇ ಬೇರೆ, ಬಿಜೆಪಿ ಪಕ್ಷದ ಸಿದ್ಧಾಂತವೇ ಬೇರೆ. ಈಗ ಕುಮಾರಸ್ವಾಮಿ ಅವರು ಮಾತನಾಡ್ತಿರೋದನ್ನ ಮತ್ತು ಅವರ ನಡೆ ನುಡಿಯನ್ನ ನೋಡ್ತಾ ಇದ್ರೆ ಆ ಸಿದ್ಧಾಂತ ಬೇರೆ ಬೇರೆ ಅಲ್ಲ ಅಂತಾನೆ ಅನಿಸ್ತಿದೆ. ಆದ್ರೆ ಜೆಡಿಎಸ್ ಬೆಳೆದು ಬಂದ, ಜಾತ್ಯತೀತ ನಿಲುವಿನ ಜೆಡಿಎಸ್ ಬೆಳೆದು ಬಂದ ಹಾದಿ, ದೇವೇಗೌಡರು ಕಟ್ಟಿದ ಪಕ್ಷ ಮತ್ತು ಅವರು ಬೆಳೆಸಿದ ಪಕ್ಷದ ನಿಜವಾದ ಸಿದ್ಧಾಂತ ಈಗ ಕುಮಾರಸ್ವಾಮಿ ಅವರು ಪ್ರತಿಪಾದನೆ ಮಾಡ್ತಿದಾರ, ಅದು ಖಂಡಿತವಾಗಿಯೂ ಅಲ್ಲ. ಅದಕ್ಕೆ ಆದಂತ ಒಂದು ವರ್ಗ ಇತ್ತು, ಒಂದು ರಾಜ್ಯದಲ್ಲಿ ಮೂರನೇ ಶಕ್ತಿಯಾಗಿ, ರಾಜಕೀಯ ಶಕ್ತಿಯಾಗಿ ಜನ ಅದರ ಕಡೆಗೆ ನೋಡ್ತಾ ಇದ್ರು. ಎಲ್ಲ ಜಾತಿ, ಧರ್ಮ, ವರ್ಗ ಎಲ್ಲ ಭೇದವನ್ನ ಮರೆತು ಆ ಪಕ್ಷದ ಕಡೆಗೆ ನೋಡ್ತಿದ್ರು. ಅಂತ ಪಕ್ಷವನ್ನ ಬಿಜೆಪಿ ಜೊತೆಗೆ ಮೈತ್ರಿ ಮಾಡಿಕೊಂಡು ಒಂದ್ ರೀತಿ ಆಪೋಷಣವನ್ನ ಜೆಡಿಎಸ್ ನಾಯಕರುಗಳು, ಅಂದ್ರೆ ಮೇಲ್ಮಟ್ಟದ ನಾಯಕರುಗಳೇ ಕೊಟ್ರ ಅನ್ನೋ ಅಭಿಪ್ರಾಯ ಆವಾಗ್ಲೂ ಇತ್ತು, ಈಗ್ಲೂ ಕೂಡ ಇದೆ. ಅದು ಹೀಗೆ ಮುಂದುವರೆದ್ರೆ ಇದು ಒಳಿತಾಗೋದಿಲ್ಲ ಅನ್ನೋ ಅರಿವು ಕಾರ್ಯಕರ್ತರಿಗೆ, ನಾಯಕರುಗಳಿಗೆ ಆಗ್ತಾ ಇದೆ. ಆ ಕಾರಣಕ್ಕಾಗಿನೇ ಈ ಸಭೆಗಳು ನಡೀತಾ ಇದೆ. ಬಹುತೇಕವಾಗಿ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಈ ಮೈತ್ರಿ ಇರೋದಿಲ್ಲ. ಇನ್ನೊಂದು ಕಡೆಯಲ್ಲಿ ರಾಜ್ಯದ ಪ್ರಮುಖ ನಾಯಕರುಗಳಿಗೂ ಈ ಮೈತ್ರಿ ಇಷ್ಟವಿದೆಯಾ ಅಂತ ಅಂದ್ರೆ ಖಂಡಿತ ಇಲ್ಲ. ಬಿಜೆಪಿಯ ಹಿರಿಯ ನಾಯಕರುಗಳೇ ಈ ಮೈತ್ರಿಗೆ ವಿರುದ್ಧವಾಗಿ ನಿಂತಿದ್ದಾರೆ. ಆದ್ರೆ ಕುಮಾರಸ್ವಾಮಿ ಅವರು ನೇರವಾಗಿ ದೆಹಲಿ ಅಂಗಳಕ್ಕೆ ತೆರಳಿ ಅಲ್ಲಿ ಹೈಕಮಾಂಡ್ ಜೊತೆ, ಬಿಜೆಪಿ ಹೈಕಮಾಂಡ್ ಜೊತೆ ಕೂತು ಚರ್ಚೆ ಮಾಡಿ ಅವರ ಜೊತೆ ಸಂಪರ್ಕದಲ್ಲಿದ್ದ ಕಾರಣಕ್ಕಾಗಿ ಈ ಮೈತ್ರಿ ಇಲ್ಲಿ ತನಕ ಮುಂದುವರೆದಿದೆ. ಆದ್ರೆ ಇದರ ಭವಿಷ್ಯ ಮಾತ್ರ ಒಂದ್ ರೀತಿ ಡೋಲಾಯಮಾನ ಸ್ಥಿತಿಯಲ್ಲೇ ಇದೆ. ಯಾವಾಗ ಏನಾಗತ್ತೆ ಅನ್ನೋದನ್ನ ಹೇಳೋದಕ್ಕೆ ಕಷ್ಟ ಸಾಧ್ಯ.